ವಚನಗಳನ್ನು ಯಾರೂ ಬರೀಲಿಲ್ಲ, ನೆನ್ಪಿಟ್ಕೊಳ್ಳಿ. ವಚನಗಳು ಯಾರೂ ಬರೀಲಿಲ್ಲ, ಅವು ಸ್ವರ್ಗದಿಂದ ಬಂದಿದ್ದು, ದೇವ ನಿರ್ಮಿತ. ಬಹಳ ಒಳ್ಳೇದ್ರಿ, ಒಪ್ಕೊಂಡ್ಬಿಡಿ ನೀವು ಅದನ್ನು. ಇವತ್ತು ನಮ್ಮ ಸ್ವಾಗತ ಭಾಷಣದಲ್ಲಿ ಅವರು ಹೇಳಿರುವ ಹಾಗೆ ಬಹಳ ಒಂದು ಅಪೂರ್ವವಾದಂಥ ಈ ಸಮಾರಂಭ. ಯಾಕೆ ಅಪೂರ್ವ ಅಂತ ಸಮಾರಂಭ ಅಂತಂದರೆ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಮುಖ ಲಿಂಗಾಯತ ಸಂಸ್ಥೆಗಳು 5. ಇವುಗಳನ್ನು ಬಿಟ್ಟರೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಸಣ್ಣ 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 ಪ್ರಮಾಣದ ಸಾವಿರಾರು ಲಿಂಗಾಯತ ಬಸವಪರ ಸಂಘಟನೆಗಳು ಕಳೆದ ಒಂದು 10-15 ವರ್ಷದಲ್ಲಿ ಹುಟ್ಕೊಂಡಿವೆ. ಅದರಲ್ಲಿ ಅನೇಕರು ಇಲ್ಲಿ ಬಂದಿದ್ದಾರೆ, ಅವ್ರ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ, ಸಂಘ ಹೆಸರುಗಳು ಬಂದಿದ್ರೆ ಅವರೆಲ್ಲ ಬಂದಿದ್ದಾರೆ. ಇವರೆಲ್ಲರೂ ಒಗ್ಗಟ್ಟಾಗಿ ಒಂದು ಈ ಕಾರ್ಯಕ್ರಮವನ್ನು ಬಿಡುಗಡೆ ಮಾಡಲಿಕ್ಕೆ ಮೂಲ ಕಾರಣ ಅಂತಂದರೆ, ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಬಿಡುಗಡೆಯಾದಂಥ Vachana Darshana ಅನ್ನುವಂಥ ಒಂದು ಗ್ರಂಥ. ಈ ಗ್ರಂಥವನ್ನು ನೀವು ಕೇವಲ ಅದರ ತಲೆಬರ ಓದಿದರೆ ವಚನಗಳನ್ನು ಹೊಂದಿರತಕ್ಕಂಥ ಒಳ್ಳೆಯ ಗ್ರಂಥ ಅಂತ ನಾವೆಲ್ಲರೂ ನಂಬಿದ್ದೇವೆ. ಆದರೆ ನೀವು ಒಳಗಡೆ ಹೋಗಿ ನೋಡಿದರೆ ವಚನಗಳನ್ನು ತಿರುಚುವುದು, ವಚನಗಳನ್ನು ಬೇರೆಯವರ ಉದ್ದೇಶಕ್ಕೆ ಸರಿ ಹೊಂದಿಸೋದು, ಅವುಗಳ ಬಗ್ಗೆ ಅಪಾರ್ಥ ಕಲ್ಪಿಸುವಂಥ ಒಂದು ಪ್ರಯತ್ನ ಅಥವಾ ಕುಪ್ರಯತ್ನ ಅದರಲ್ಲಿದೆ. ಅದರಲ್ಲಿ ಒಂದು ನಿಶ್ಚಿತವಾದಂಥ ಶಿಸ್ತಿನ ಕಾರ್ಯರೂಪ ಅಡುಗೆಯನ್ನು ನಿಮ್ಮನ್ನು ತರ್ತೇನೆ. ಏನು ಎಷ್ಟು ಚೆನ್ನಾಗಿದೆ ನೋಡಿ, ಆ ಬುಕ್ಕನ್ನು ಸಂಪಾದನೆ ಮಾಡಿದವರು ಒಂದು ಸಣ್ಣ ಲಿಂಗಾಯತ ಮಠದ ಸ್ವಾಮಿಗಳೇ. ಅದು ಸಂಪಾದಿತ ಪುಸ್ತಕ, ಅದರಲ್ಲಿ 21 ಚಾಪ್ಟರ್ಗಳಿದೆ. ಇದನ್ನು ಸಂಪಾದನೆ ಮಾಡಿದವರು ಕೂಡ ಗದಗಿನ ಒಂದು ಸಣ್ಣ ಮಠದ ಒಬ್ಬ ಸಣ್ಣ ಸ್ವಾಮಿಗಳು. ಲಿಂಗಾಯತರೇ ಅದನ್ನು ಸಂಪಾದನೆ ಮಾಡಬೇಕು. ಕೊನೆಗೆ ಅದನ್ನು ಪ್ರಕಟಿಸಿದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. 3 ತಮ್ಮದೇ ಆದ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಅದನ್ನು ಪಬ್ಲಿಷ್ ಮಾಡಿ ಸಾವಿರಾರು ಕಾಪಿಗಳನ್ನು ಅವರು ಪಡ್ಕೊಂಡ್ರು. ಅಷ್ಟಕ್ಕೆ ಮುಗಿಲಿಲ್ಲ. ಆ ಪುಸ್ತಕವನ್ನು ಪ್ರಥಮ ಸಲ ಬೆಂಗಳೂರಲ್ಲಿ, ನಂತರ ಹುಬ್ಳಿ, ಧಾರವಾಡ, ಬಿಜಾಪುರ, ಗುಲ್ಬರ್ಗ, ಹಾವೇರಿ, ಹೀಗೆ 9 ಜಿಲ್ಲಾ ಸ್ಥಳಗಳಲ್ಲಿ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಅವರೇ ಹಮ್ಮಿಕೊಂಡ್ರು. ತಾವು ಓದಿದಿರಿ ಪೇಪರ್ನಲ್ಲಿ, ನಾನು ಹೊಸದಾಗಿ ಹೇಳ್ತೇನೆ, ನಿಮ್ಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮದನ್ನು ಹೆಂಗೆ ಹೊಂದ್ಕೊಂಡು ಹೊಂದಿಸಿರೋದು ಭಾಳ ಮುಖ್ಯ. ಎಲ್ಲರೂ ಮಾಡಿದ್ರಿ ಡೆಲ್ಲಿಯಲ್ಲಿ, ಕೊನೆಯದಾಗಿ ಡೆಲ್ಲಿಯಲ್ಲಿ ಮಾಡಿದರು. ಈ 10 ಕಾರ್ಯಕ್ರಮವನ್ನು ಹೇಗೆ ಮಾಡಿದ್ರು ಅನ್ನೋದನ್ನ ತಾವು ಗಮನಿಸಬೇಕು. ಎಲ್ಲ ಕಾರ್ಯಕ್ರಮದಲ್ಲಿ ನೋಡಿ, ಪುಸ್ತಕವನ್ನು ಸಂಪಾದನೆ ಮಾಡಿದವರು ಒಬ್ಬ ಲಿಂಗಾಯತ ಮಠಾಧೀಶರು. ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಕರೆಸಿದ ಮುಖ್ಯ ಅತಿಥಿಗಳು ಕೂಡ ಲಿಂಗಾಯತ ಸ್ವಾಮಿಗಳು, ನೆನ್ಪಿಟ್ಕೊಳ್ಳಿ. ಜೊತೆಗೆ ಲಿಂಗಾಯತ ಮಠಗಳಲ್ಲಿನೇ ಈ ಪುಕ್ಕ ಬಿಡುಗಡೆ ಆಗಬೇಕು. 3 ವಿಷಯ: ಬರೆಸಿದವರು, ಪ್ರಿಂಟ್ ಮಾಡಿದವರು ಬೇರೆ, ಬರೆಸಿದವರು ಬೇರೆ, ಬರೆದವರು, ಸಂಪಾದನೆ ಮಾಡಿದವರು, ಅದನ್ನು ರಿಲೀಸ್ ಮಾಡುವವರು, ಇವು 2 ಲಿಂಗಾಯತರು ಆಗಿರಬೇಕು. ಇಷ್ಟೆಲ್ಲ ಮಾಡಿ ಆಯಿತು. ಬಿಡುಗಡೆ ಮಾಡಿದವರು ಯಾರು, ಅದು ಬಹಳ ಮುಖ್ಯ.
ಬೆಂಗಳೂರಲ್ಲಿ ಬಿಡುಗಡೆ ಮಾಡಿದವರು ಯಾರು ಇದನ್ನು ಪ್ರಿಂಟ್ ಮಾಡಿಸಿದ್ರೋ 16,000 ಪ್ರತಿಗಳನ್ನ, ಅದರ ಮುಖ್ಯಸ್ಥರಾಗಿರ್ತಕ್ಕಂಥ ನಾಗಪುರ ಹೆಡ್ ಆಫೀಸಿನ ನಂಬರ್ 2 ಆಗಿದ್ದಂಥ ಕನ್ನಡಿಗರೇ ಆಗಿದ್ದಂಥ ಸಿರ್ಸಿಯವರಾಗಿದ್ದಂಥ ಹೊಸಬಾಳೆಯವರು, RSS ಉಪಪ್ರಧಾನರು, ಅವರು ಬಂದು ಇಲ್ಲಿ ಬಿಡುಗಡೆ ಮಾಡಿದರು. ಪಾಪ ಅವ್ರು ಏನು ಇದ್ರ ಬಗ್ಗೆ ಮಾತಾಡಲಿಲ್ಲ, ತಪ್ಪು ತಪ್ಪಾಗಿ ಏನು ಮಾತಾಡಲಿಲ್ಲ ಅವರು. ಆದರೆ ಅದೇ ಕಾಲಕ್ಕೆ ಅದೇ ವೇದಿಕೆ ಮೇಲಿರ್ತಕ್ಕಂಥ ಮತ್ತೊಬ್ಬರು ಮುಕುಂದನನ್ನವರು, ಬೆಂಗಳೂರಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖ ಪದಾಧಿಕಾರಿಗಳು, ಅವರು ಭಾಷಣ ಮಾಡಿದ್ದು ಬಹಳ ಪ್ರಚೋದನಕಾರಿಯಾಗಿತ್ತು. ಅವೆಲ್ಲ ನಾನೀಗ ಸಮರಿ ಹೇಳ್ತೀನಿ ಇಷ್ಟೇ ಹೊರತಾಗಿ ಭಾಳ ದೀರ್ಘ ಹೋದರೆ ಒಂದು ಗಂಟೆ ಆಗತ್ತೆ. ಆ ಭಾಷಣದ ನಂತರ ಅವರು ಮೊದಲ ಎರಡನೇ ಕಾರ್ಯಕ್ರಮನ ಹುಬ್ಬಳ್ಳಿಲಿ ಹಂಚ್ಕೊಂಡ್ರು. ಅಲ್ಲಿ 3000 ಮಠದ ಕಾರ್ಯಾಲಯದಲ್ಲಿ 3000 ಶ್ರೀಗಳಿಂದ ಬಿಡುಗಡೆ ಆಗಬೇಕು. ಅಲ್ಲಿ ಅನೇಕ ಜನ ಮತ್ತೆ RSSನ ಪ್ರಮುಖರೇ ಡೆಲ್ಲಿಯಿಂದ ನಾಗ್ಪುರದಿಂದ ಬಂದರು. ಈ ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಅವ್ರು ಏನು ಮಾಡಿದ್ರು, ನಮ್ಮ ಶ್ರೀಗಳಿಗೆ ಭಾಳ ಮಂದಿ ಗೊತ್ತಾಗಲಿಲ್ಲ ಏನು ಪೂರ್ವ ಯೋಜನೆ ಪ್ಲ್ಯಾನ್ ಇದೆ ಅಂತ. ಬೇಲಿ ಮಠದ ಶ್ರೀಗಳು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ತಾರೆ, ಮಾತಾಡುವಾಗ ಹೇಳ್ಬೋದು ಏನಂತ. ಅವರನ್ನು ಮುಖ್ಯ ಅತಿಥಿಗಳಾಗಿ ಕರೆದಿದ್ರು. ನಮ್ಮ ಎಲ್ಲ ಕಾರ್ಯಕರ್ತರು ಹೋಗಿ ಅವರಿಗೆ ವಿಷಯವನ್ನು ಮನವರಿಕೆ ಮಾಡಿಕೊಟ್ಟಾಗ ಪೂಜ್ಯರು ಆ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ, ಅವರು ಇದ್ದಿದ್ದಾರೆ ಅಲ್ಲಿ. ಅದರ ಜೊತೆಗೆ ಅದೇ ರೀತಿ 3000 ಮಠದ ಶ್ರೀಗಳಿಗೆ ಕೂಡ ನಮ್ಮ ಸ್ಥಳೀಯ ಎಲ್ಲ ಲಿಂಗಾಯತರು ಹೋಗಿ ಅವ್ರು ಹೇಳಿದಾಗ ಪೂಜ್ಯ 3000 ಮಠದ ಶ್ರೀಗಳು ಕೂಡ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ. ಆಮೇಲೆ ಅವರು ಜಾಗ ಕೊಟ್ಟಿದ್ರು, ರದ್ದು ಮಾಡಿದರು. ಮುಂದೆ ಗುಲ್ಬರ್ಗದಲ್ಲಿ ಕಾರ್ಯಕ್ರಮ ಆಯಿತು. ಗುಲ್ಬರ್ಗ ಕಾರ್ಯಕ್ರಮ ಶರಣಬಸಪ್ಪ ಅಪ್ಪನವರೇ ಬಿಡುಗಡೆ ಮಾಡಬೇಕಾಗಿತ್ತು, ಅವರ ಸ್ಥಳದಲ್ಲೇ ಬಿಡುಗಡೆ ಮಾಡಬೇಕಾಗಿತ್ತು. ನಮ್ಮ ಭಾಳ ಜನ ಕಾರ್ಯ ಕುಳಿತಿದ್ದಾರೆ, ನಮ್ಮ ಜಿಲ್ಲಾ ಘಟಕಗಳೆಲ್ಲ ಇಲ್ಲಿದೆ. ಅವರು ಹೋಗಿ ಪೂಜ್ಯರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರೂ ಹೋಗಲಿಲ್ಲ. ಆದರೆ ಅಲ್ಲಿ ಭಾಷಣ ಮಾಡಿದವರು RSSನ ಮತ್ತು BJPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ BL ಸಂತೋಷ್ರವರು. ನಾವು ಗಮನದಲ್ಲಿ ಇಟ್ಕೊಳ್ಳಿ. ಏನು ಭಾಷಣ ಮಾಡಿದ್ರೆ ನಾನು ಸಮರಿ ಹೇಳಕ್ಕೆ ಹೋಗೋದಿಲ್ಲ, ಬಟ್ ಏನು ಮಾಡಿದರೆ ಆಮೇಲೆ ನೀವು ಓದಿದ್ದೀರಿ ಪತ್ರಿಕೆಯಲ್ಲಿ, ಅದನ್ನು ಆಮೇಲೆ ನೋಡೋಣ. ಅದಾದ ನಂತರ ಕೊನೆಯದಾಗಿ ಇವರು ಬಿಜಾಪುರದಲ್ಲಿ ಇದನ್ನು ಬಿಡುಗಡೆ ಮಾಡೋಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಎಲ್ಲಿ? ಜ್ಞಾನ ಯೋಗಾಶ್ರಮದಲ್ಲಿ, ಸಿದ್ದೇಶ್ವರಪ್ಪಗಳ ಮಠದಲ್ಲಿ. ಅಲ್ಲಿಯ ಲಿಂಗಾಯತರೆಲ್ಲ ಹೋಗಿ ಇಳಿದ ಮೇಲೆ ಅದರ ರದ್ದಾಯಿತು. ರದ್ದಾದ್ಮೇಲೆ ಬೇರೆ ಒಂದು ಮಂಗಲ ಕಾರ್ಯದಲ್ಲಿ ಅವರು ಬಿಡುಗಡೆ ಮಾಡಿದರು. ಅಷ್ಟಕ್ಕೆ ಮುಗಿಲಿಲ್ಲ. ಬಿಡುಗಡೆ ಕಾರ್ಯಕ್ರಮದಲ್ಲಿ ಶಂಕರಾನಂದ ಅನ್ನುವಂಥ ಒಬ್ಬ RSSನ ಪದಾಧಿಕಾರಿಗಳು ನಾಗ್ಪುರದಿಂದ ಬಂದವರು ಎಂಥ ಪ್ರಖರ ಭಾಷಣ ಮಾಡಿದ್ರು. ಎರಡು ಮಾತನ್ನು ಹೇಳ್ತೀನಿ ಅವ್ರಿಗೆ. ಭಾಷಣ ಏನಿತ್ತು ಅಂದರೆ, ವಚನಗಳನ್ನು ಯಾರೂ ಬರೀಲಿಲ್ಲ, ನೆನ್ಪಿಟ್ಕೊಳ್ಳಿ, ವಚನಗಳು ಯಾರೂ ಬರೀಲಿಲ್ಲ.
ಅವು ಸ್ವರ್ಗದಿಂದ ಬಂದಿದ್ದು, ದೇವ ನಿರ್ಮಿತ. ಬಹಳ ಒಳ್ಳೇದ್ರಿ, ಒಪ್ಕೊಂಡ್ಬಿಡಿ ನೀವು ಅದನ್ನು. ಅವರು ಒಪ್ಕೊಂಡ್ಬಿಡ್ಲಿ, ಅವು ದೇವ ನಿರ್ಮಿತ ಸ್ವರ್ಗದಿಂದ ಬಂದಿದ್ದು ಒಪ್ಕೊಂಡ್ಬಿಡೋಣ, ನಮಗೇನು ತೊಂದರೆ ಇಲ್ಲ. ಆದ್ದರಿಂದ ಅದನ್ನು ಹೇಗೆ ಡಿಸ್ಟಾರ್ಟ್ ಮಾಡಿ ಪ್ರಯತ್ನ ಮಾಡಿದ್ರು ಅನ್ನೋದನ್ನ ಅವ್ರ ಭಾಷಣ ಕೇಳಿದ್ರೆ ಗೊತ್ತಾಗತ್ತೆ, ನಾನು ಸಮಯ ಹೇಳ್ಕೊಂಡು ಕೊಡೋದಿಲ್ಲ. ಇವೆಲ್ಲ ಪ್ರಯತ್ನದ ಹಿಂದೆ ಇರತಕ್ಕಂಥದ್ದು ನಿಮಗೆ ಅರ್ಥ ಆಗಿರಬೇಕು ಏನು ಅಂತ. ಆವಾಗ ಈ ಎಲ್ಲದಕ್ಕೂ ಕೂಡ ಈ 5 ಸಂಸ್ಥೆಗಳು ಖಂಡನೆ ಮಾಡಿವೆ. ನಾನು ಪೂಜ್ಯರಾದಂಥ ಹಿರಿಯರಾದಂಥ ಶಾಮನೂರು ಶಿವಶಂಕರ ಮಾತಾಡುವಾಗ ಅವರು ನಮ್ಮ ರೇಣುಕಾ ಪ್ರೆಸಿಡೆಂಟ್ ಇದ್ದಾರೆ, ಅವ್ರಿಗೆ ಕೇಳಿ ಏನು ಹೇಳಿದ್ರು ಅವರು, ನೀವು ಯಾಕೆ ಸುಮ್ಮನೆ ಕೂತ್ರಿ, ಹೋರಾಟ ಮಾಡ್ಬೇಕಂತ ಹೇಳಿದ್ರು ಶಾಮನೂರವರು. ಆಮೇಲೆ ನನಗೆ ಹೀಗೆ ನಾನು ಹಾಸಿಗೆಯಲ್ಲಿ ಮಲ್ಕೊಂಡಿದ್ದೀನಪ್ಪ, ನಾನು ಬರಬೇಕು, ಪ್ರಯತ್ನ ಮಾಡ್ತೀನಿ, ನಾನು ಶಂಕರ ಕಳಿಸ್ಕೊಡ್ತೀನಿ ಅಂದರೆ ಬಿದ್ರಿ ಅವ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು, ಬಂದಿದ್ದಾರೆ ಅವರಲ್ಲಿ. ಇದಾದ ನಂತರ ಮಾತಾಜಿ, ಗಂಗಾ ಮಾತಾಜಿಯವರಾಗಲಿ ಉಳಿದವರು ಎಲ್ಲರೂ ಒಪ್ಕೊಂಡು ಇವತ್ತು ಕಾರ್ಯಕ್ರಮ ನೆರವೇರ್ತಾ ಇದೆ. ನಮಗಿಷ್ಟೇ, ಯಾವಾಗ ನಾವು ಸಂಘಟನೆ ಏನೋ ಆಗಿರ್ಬೋದು, ಹೆಸರಿನ ಇರ್ಬೋದು, ನಮ್ಮಲ್ಲಿ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಸಮುದಾಯದ ಅಸ್ತಿತ್ವ ನಮ್ಮೆಲ್ಲರಿಗೆ ಪ್ರಮುಖ. ಈ ಸಮುದಾಯದ ಅಸ್ಮಿತೆ ಅದಕ್ಕಿಂತ ಹೆಚ್ಚಿಂದು ಮಹತ್ವದ್ದು. ಅಲ್ಲಿ ರಾಜಕೀಯ ಬೇಡ, ಸಮುದಾಯ, ಅದರ ಅಸ್ತಿತ್ವ, ಅಸ್ಮಿತೆ, ಅದರ ಬೆಳವಣಿಗೆ, ಉಳಿಯುವಿಕೆ, ಮುಂದುವರಿಯುವಿಕೆ, ಅದರ ಇನ್ನಷ್ಟು ಒಂದು ಶ್ರೇಯೋಭಿವೃದ್ಧಿ ಆಗ್ಬೇಕನ್ನೋದು ಎಲ್ಲ ಲಿಂಗಾಯತರ ಒಕ್ಕೊರಳಿನ ಬೇಡಿಕೆ. ಅದನ್ನು ಈ ಸಂಸ್ಥೆಗಳು ಒಗ್ಗಟ್ಟಾಗಿ ಇದನ್ನು ಇಂಥ ಒಂದು ಅದರ ಮೇಲೆ ಒತ್ತಡ ತರ್ತಕ್ಕಂಥದ್ದು, ಅದನ್ನು ತಿರುಚುವಂಥದ್ದು, ಇಂತಹ ಕುತಂತ್ರಗಳು ಬಂದಾಗ ಲಿಂಗಾಯತರು ಎಲ್ಲರೂ ಅಂತ ಆಗ್ತಾರೆ ಅನ್ನೋದನ್ನು ಈ ಸಮಾರಂಭ ಸಾಕ್ಷಿಯಾಗಿದೆ. ಆದ್ದರಿಂದ ನಾನು ಇಷ್ಟಕ್ಕೆ ಹೇಳಿ ಪ್ರಸ್ತಾವನೆ ನಿಲ್ಲಿಸ್ತೇನೆ. ಈ ಪುಸ್ತಕ, 3 ಪುಸ್ತಕಗಳು ನಾವಿವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಮೊದಲನೇದು Vachana Darshana, ಮಿಥ್ಯ ವರ್ಸಸ್ ಸತ್ಯ, ಸತ್ಯ ವರ್ಸಸ್ ಮಿಥ್ಯ ಅಲ್ಲ, ಮಿಥ್ಯವನ್ನ ಅದರಲ್ಲಿ ಏನು ಸತ್ಯ ಅನ್ನೋದು ಹೇಳೋದಕ್ಕೆ ಬಹಳ ಸುಂದರವಾದಂಥ ಪುಸ್ತಕ, ಬಹಳ ಮಹತ್ವದ ಲೇಖನಗಳು ಅಲ್ಲಿದೆ. ಅದ್ರ ಬಗ್ಗೆ ನಮ್ಮ ಪ್ರೊಫೆಸರ್ ಚಂದ್ರಶೇಖರ್ ಹೇಳ್ತಾರೆ. ಆದರೆ ಅದರ ಬಗ್ಗೆ ಒಂದೇ ಮಾತನ್ನು ಹೇಳ್ತೇನೆ. ಈ ವಚನ ದರ್ಶನದಲ್ಲಿ ಎತ್ತಿದ ಪ್ರಶ್ನೆಗಳಿಗೆ ನಮ್ಮ ಹಿಂದಿನ ಶರಣರು, ಶ್ರೀಗಳು, ಬಹಳ ದೊಡ್ಡ ಪ್ರಸಿದ್ಧ ಹೆಸರಾದಂಥ ಲೇಖಕರು ಉತ್ತರ ಈಗ ಕೊಟ್ಟಿಲ್ಲ. ನಿಮಗೆ ಆ ಪುಸ್ತಕ ಓದಿದ್ರೆ ಇವತ್ತು ಉತ್ತರ ಕೊಟ್ಟರೆ ಅನ್ಬೋದು, ಈಗಿನಲ್ಲ ಇದು. DC ಪಾವಟೆಯವರು ಅಖಿಲ ಭಾರತ ವೀರಶೈವ ಮಹಾಸಭೆ 9 ವರ್ಷ ಅಧ್ಯಕ್ಷರಾಗಿದ್ದರು. ಅವರು 1963ರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಲಿಂಗಾಯತ ಹಿಸ್ಟ್ರಿ ಅಂತ ಒಂದು ಪುಸ್ತಕ, ಒಂದು ಆರ್ಟಿಕಲ್ ಬರ್ದಾರೆ. ಅದನ್ನು ಹಾಕಿದ್ವಿ, ಮೊದಲೇ ಆರ್ಟಿಕಲ್ ಅದೇ ಇದೆ. ಅಲ್ಲಿ ಏನು ಹೇಳಿದಾರೆ ಅಂತ ಓದ್ಕೊಳ್ಳಿ. ಅದೇ ರೀತಿ ಈ Vachana Darshana ಪುಸ್ತಕದಲ್ಲಿ ಮಲ್ಲೇಪುರಂ ವೆಂಕಟೇಶ್ ಅನ್ನುವಂಥ ಒಬ್ಬ ಸಂಸ್ಕೃತ ಸ್ಕಾಲರು ಏನು ಬರೆದಿದ್ದಾರೆ, ಅದರ ಯಾರನ್ನ ಅಲ್ಲಿ ಉದ್ಧರಣೆ ಮಾಡಿದ್ದಾರೆ, ಆ ಉದ್ಧರಣೆ ಮಾಡಿದಂಥ ಸನ್ಮಾನ್ಯ ಅತ್ಯಂತ ಪ್ರಸಿದ್ಧ ಸಾಹಿತಿಗಳಂತ ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು ಆ ಮಲ್ಲೇಪುರಂ ವೆಂಕಟೇಶ ಹೇಳಿದ ಸಂಪೂರ್ಣ ಅಸತ್ಯ ಅನ್ನುವಂಥ ಮಾತನ್ನ ಇವತ್ತು ಹೇಳಿಲ್ಲ, 60 ವರ್ಷಗಳಿಂದ ಹೇಳಿದ್ದಾರೆ. ಆ ಲೇಖನ ಇದರಾಗಿದೆ. ಹೀಗೆ ಹಿರೇಮಲ್ಲೂರು ಈಶ್ವರನವ್ರದಿದೆ, ರಾಷ್ಟ್ರಕವಿಗಳಂತ GS ಶಿವರುದ್ರಪ್ಪನವ್ರು ಏನು ಹೇಳ್ತಾರೆ ಆ ಲೇಖನ ಅದರಲ್ಲಿದೆ. ಹೀಗೆ 8 ಜನ ಈ ವಚನ ದರ್ಶನದಲ್ಲಿ ಎತ್ತಿದ ಕುಕೃತ್ಯಗಳ ಒಂದು ಸಂಗ್ರಹಕ್ಕೆ 60, 70, 80 ವರ್ಷಗಳಿಂದ ಉತ್ತರ ನೀಡಿದ್ದಾರೆ. ನಾವು ನೀಡಬೇಕಾಗಿಲ್ಲ, ಓದ್ಕೊಳ್ಬೇಕಿಷ್ಟೆ. ನೀವು ಓದ್ಕೊಳ್ಳಿ, ಅವರು ಓದ್ಕೊಳ್ಳಿ. ಅಲ್ಲದೆ ಉಳಿದಂಥ ಒಂದು 10 ಲೇಖನಗಳನ್ನು ಇತ್ತೀಚೆಗೆ ನಾವು ಬರ್ಸಿದ್ದೀವಿ. ಒಂದು ಮಾತು ನಿಮ್ಗೆ ಗಮನಕ್ಕೆ ತರ್ತೇನೆ, ಈ ಪುಸ್ತಕದಲ್ಲಿ ಯಾರನ್ನ ಪ್ರಚೋದಿಸುವ ಪ್ರಶ್ನೆ ಇಲ್ಲ. ನಾವು ಯಾರನ್ನೂ ಪ್ರಚೋದಿಸಿಲ್ಲ, ಪ್ರಚೋದಿಸುವುದಿಲ್ಲ. ಯಾವುದೇ ಧರ್ಮದ ಟೀಕೆಯನ್ನು ನಾವು ಮಾಡಿಲ್ಲ, ಮಾಡೋದಿಲ್ಲ. ಯಾವುದೇ ಧರ್ಮದ ವಿರೋಧಿಗಳು ಲಿಂಗಾಯತರಲ್ಲ. ಇದನ್ನ ಸ್ಪಷ್ಟವಾಗಿ ನಿಮ್ಮ ಅರ್ಥ ಮಾಡ್ಕೊಳ್ಬೇಕು, ಸಮಾಜನ ಅರ್ಥ ಮಾಡಬೇಕು, ಮಾಧ್ಯಮದವರು ಅರ್ಥ ಮಾಡ್ಕೊಳ್ಬೇಕು. ನಾವು ಯಾರನ್ನೂ ಚಾಲೆಂಜ್ ಮಾಡ್ತಾ ಇಲ್ಲ. ಆದರೆ ನಾವು ಹೇಳೋದಿಷ್ಟೇ, ನಮ್ಮ ಸಮುದಾಯದ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ, ಅದರ ಅಸ್ಮಿತೆಗೆ ಕುಂದುಂಟಾದಾಗ ನಾವು ಸುಮ್ಮನೆ ಕೊಡೋದಿಲ್ಲ. ಅದನ್ನು ಈ ಸಮಾರಂಭದ ಮೂಲಕ ನಾವು ನಿಮ್ಗೆ ತೋರಿಸ್ಕೊಟ್ಟಿದ್ದೇವೆ, ಇನ್ನೂ ತೋರಿಸ್ಕೊಡ್ತೇವೆ. ಯಾಕಂದ್ರೆ ಈ ಪುಸ್ತಕ ಅವರು 10 ಕಡೆಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ, ನಾವು 15 ಕಡೆಗಳಲ್ಲಿ ಬಿಡುಗಡೆ ಮಾಡ್ತೀವಿ. ಅದನ್ನು ಕೊನೆಯದಾಗಿ ಅವರು ಡೆಲ್ಲಿಯಲ್ಲಿ ಮಾಡಿದರೆ ನಾವು ಕೊನೆಯದ ಡೆಲ್ಲಿಯಲ್ಲೇ ಮಾಡ್ತೇವೆ. ಓಕೆ, ಇಲ್ಲಿಗೆ ಮುಗಿಲಿಲ್ಲ. ಅವ್ರು ಏನು ಮಾಡಿದರು, ಆ ಪುಸ್ತಕದ ಮೇಲೆ ಒಂದು ಎಸ್ಸೆ ಕಾಂಪಿಟೇಷನ್ ಮಾಡಿದರು. 2 ಬಹುಮಾನಗಳನ್ನಿಟ್ಟರು. ನಾವು ಅದಕ್ಕೆ ವಿರುದ್ಧವಾಗಿ ನಾವೊಂದು ಎಸ್ಸೆ ಕಾಂಪಿಟೇಷನ್ ಮಾಡಿದ್ದೀವಿ. ಅವ್ರು ಎಷ್ಟು ಬಹುಮಾನ ಇಟ್ಟಿದ್ದಾರೆ, ಡಬಲ್ ಬಹುಮಾನ ನಾವು ಇಟ್ಟಿದ್ದೀವಿ. ಎಸ್ಸೆಗಳು ಬಂದಿವೆ, ಅದನ್ನು ಪುಸ್ತಕ ರೂಪದಲ್ಲಿ ತರ್ತೇವೆ. ಅವರಿಗೆ ಪ್ರತ್ಯುತ್ತರವಾಗಿ, ಅವರಿಗೆ ಚಾಲೆಂಜ್ ಮಾಡೋದಕ್ಕಾಗಲ್ಲ, ಪ್ರತ್ಯುತ್ತರವಾಗಿ. ಜೊತೆಗೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ನೀವೇನು ಚಾಲೆಂಜ್ ಮಾಡ್ತಾ ಇದ್ದೀರಿ, ನಾವು ಅದೇ ಭಾಷೆಯಲ್ಲಿನೇ, ನಿಮ್ಮ ಸ್ಟೈಲಿನಲ್ಲಿನೇ, ನಿಮ್ಮ ಶಬ್ದಗಳಲ್ಲಿ ಸಮರ್ಥವಾಗಿ ಉತ್ತರ ಕೊಡೋ ಪ್ರಯತ್ನ ಹಾಕ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇದು ಮುಂಚೂಣಿ. ಇನ್ನು ಮುಂದಿನ ಕಾರ್ಯಕ್ರಮ ಜರುಗ್ತಾ ಇದೆ. ಜೊತೆಗೆ ನಮ್ಮ ಇಲ್ಲಿ ಕುಳಿತಂಥ ಎಲ್ಲ ಶ್ರೀಗಳ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಲಿಂಗಾಯತ ಜಾಗೃತಿ ಅಭಿಯಾನ ಅನ್ನುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಅದು ಸೆಪ್ಟೆಂಬರ್ನಿಂದ ನವೆಂಬರ್ ತಿಂಗಳವರೆಗೆ ಅವ್ಯಾಹತವಾಗಿ ಎಲ್ಲ ಜಿಲ್ಲೆಯಲ್ಲಿ ನಡೀತಾ ಇದೆ. ತಾವೆಲ್ಲರೂ ನಿಮ್ಮ ಜಿಲ್ಲೆಯಲ್ಲಿ ಭಾಗವಹಿಸಬೇಕು. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ 15 ಪ್ರಮುಖ ಜಿಲ್ಲೆಗಳಲ್ಲಿ ಸಮುದ್ರ ಸಂಪೂರ್ಣ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅದರಲ್ಲಿ ತಾವು ಭಾಗವಹಿಸುವುದು ಕೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.